ನಮಸ್ಕಾರ ಸ್ನೇಹಿತರೆ, ಗೌಡ್ರ ಮನೆ ಅಂದ್ರೆ ಕರ್ನಾಟಕ ರಾಜಕಾರಣದ ಅತಿದೊಡ್ಡ ಶಕ್ತಿ ಕೇಂದ್ರ. ದೇವೇಗೌಡ್ರು, ಕುಮಾರಸ್ವಾಮಿ, ರೇವಣ್ಣ ಈ ಹೆಸರುಗಳು ಕೇಳಿದ್ರೆ ಸಾಕು, ಇಡೀ ರಾಜ್ಯವೇ ಅವರತ್ತ ತಿರುಗಿ ನೋಡುತ್ತೆ. ಆದ್ರೆ ಆ ಕುಟುಂಬದಲ್ಲಿ ಸದಾ ಒಂದಲ್ಲ ಒಂದು ರೀತಿಯಲ್ಲಿ ಸದ್ದು ಮಾಡುವ ತಮ್ಮದೇ ಆದ ಒಂದು ಪ್ರಭಾವವನ್ನ ಸೃಷ್ಟಿ ಮಾಡಿಕೊಂಡಿರುವ ಒಬ್ಬ ವ್ಯಕ್ತಿ ಇದ್ದಾರೆ. ಅವರೇ ಗೌಡ್ರ ಮನೆ ಸೊಸೆ ಎಚ್ ಡಿ ರೇವಣ್ಣ ಅವರ ಧರ್ಮಪತ್ನಿ ಭವಾನಿ ರೇವಣ್ಣ. ಯಾರು ಈ ಭವಾನಿ ರೇವಣ್ಣ? ಇವರ ಹಿನ್ನೆಲೆ ಏನು? ರಾಜಕೀಯವಾಗಿ ಅಷ್ಟೊಂದು ಪ್ರಭಾವ ಇಲ್ಲದ ಒಂದು ಸಾಮಾನ್ಯ ಕುಟುಂಬದಿಂದ ಬಂದ ಈ ಹುಡುಗಿ ದೇವೇಗೌಡರ ಮನೆ ಸೊಸೆಯಾಗಿದ್ದು ಹೇಗೆ? ಒಂದು ಕಾಲದಲ್ಲಿ ಶಾಸಕಿಯಾಗೇ ಆಗ್ತೀನಿ ಅಂತ ಹೊರಟಿದ್ದ ಈ ಮಹಿಳೆಯ ರಾಜಕೀಯ ಭವಿಷ್ಯ ಈಗ ಏನಾಗಿದೆ? ಇವರ ಆಸ್ತಿಗೆಷ್ಟು? ಇವರ ಮೇಲಿರುವ ಆರೋಪಗಳೇನು? ಎಲ್ಲಕ್ಕಿಂತ ಹೆಚ್ಚಾಗಿ ಮಗನ ಮೇಲಿನ ಆರೋಪ, ಕೋರ್ಟ್ ತೀರ್ಪು, ಇದೆಲ್ಲದರ ನಡುವೆ ಭವಾನಿ ರೇವಣ್ಣ ಇವತ್ತು ಎಲ್ಲಿದ್ದಾರೆ, ಹೇಗಿದ್ದಾರೆ? ಬನ್ನಿ, ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಹುಡುಕುತ್ತಾ ಭವಾನಿ ರೇವಣ್ಣ ಅವರ ಜೀವನದ ಕಥೆಯನ್ನ ಡೀಟೇಲ್ ಆಗಿ ನೋಡೋಣ. ಈ ವಿಡಿಯೋವನ್ನ ಕೊನೆ ತನಕ ನೋಡಿ, ಯಾಕಂದ್ರೆ ನೀವು ಹಿಂದೆಂದೂ ಕೇಳಿರದ ಬೆಚ್ಚಿ ಬೀಳಿಸುವಂತಹ ಹಲವು ಸತ್ಯಗಳು ನಿಮ್ಮ ಮುಂದೆ ಅನಾವರಣಗೊಳ್ಳಲಿವೆ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಭವಾನಿ ರೇವಣ್ಣ ಈ ಹೆಸರು ಕೇಳಿದ ಕೂಡಲೇ ಜನಕ್ಕೆ ನೆನಪಾಗೋದು ಅವರ ಖಡಕ್ ಮಾತು, ರಾಜಕೀಯ ಮಹತ್ವಾಕಾಂಕ್ಷೆ. ಆದ್ರೆ ಅವರ ಬದುಕಿನ ಆರಂಭದ ದಿನಗಳು ಹೀಗಿರಲಿಲ್ಲ. ಕೆಆರ್ ನಗರದ ಸಾಲಿಗ್ರಾಮದಲ್ಲಿ ಜನಿಸಿದವರು ಈ ಭವಾನಿ. ಅವರ ತಂದೆ ಶಿವಣ್ಣ ಅಷ್ಟೇನು ದೊಡ್ಡ ರಾಜಕೀಯ ನಾಯಕರೇನಲ್ಲ. ಆದ್ರೆ ಆಗ ತಾನೇ ರಾಜಕೀಯದಲ್ಲಿ ಬೆಳೀತಾ ಇದ್ದಂತಹ ಎಚ್ ಡಿ ದೇವೇಗೌಡರಿಗೆ ಅತ್ಯಂತ ಆಪ್ತರಾಗಿದ್ರು, ಸ್ನೇಹಿತರಾಗಿದ್ರು. ಭವಾನಿ ಅವರದ್ದು ಆರ್ಥಿಕವಾಗಿ ಸದೃಢವಾಗಿದ್ದ ಕುಟುಂಬ. ಚೆನ್ನಾಗಿ ಓದ್ಕೊಂಡು ಪದವಿ ಕೂಡ ಪಡೆದಿದ್ರು. ಇತ್ತ ದೇವೇಗೌಡರ ಮನೆಯಲ್ಲಿ ಅವರ ಮುದ್ದಿನ ಮಗ ಎಚ್ ಡಿ ರೇವಣ್ಣ ಅವರಿಗೆ ಮದುವೆ ಮಾಡಲು ಹುಡುಗಿಯನ್ನ ಹುಡುಕ್ತಾ ಇದ್ರು. ಆಗ ದೇವೇಗೌಡರು ರಾಮಕೃಷ್ಣ ಹೆಗಡೆ ಸರ್ಕಾರದಲ್ಲಿ ಸಚಿವರಾಗಿದ್ರು. ರೇವಣ್ಣನವರು ಓದಿದ್ದು ಕಮ್ಮಿನೇ. ಹತ್ತನೇ ಕ್ಲಾಸ್ಗೆಲ್ಲ ಓದನ ನಿಲ್ಲಿಸಿ ರಾಜಕೀಯ, ಸಮಾಜ ಸೇವೆ ಅಂತ ಅಪ್ಪನ ಜೊತೆ ಓಡಾಡತೊಡಗಿದ್ರು. ಇದೇ ಕಾರಣಕ್ಕೆ ಗೌಡರಿಗೆ ತಮ್ಮ ಮಗನಿಗೆ ಚೆನ್ನಾಗಿ ಓದಿರುವ ವಿದ್ಯಾವಂತ ಹುಡುಗಿಯನ್ನೇ ತರಬೇಕು ಅನ್ನೋ ಆಸೆಗಿತ್ತು. ಆಗಲೇ ಅವರಿಗೆ ನೆನಪಾಗಿದ್ದು ತಮ್ಮ ಸ್ನೇಹಿತ ಶಿವಣ್ಣ ಅವರ ಮಗಳು ಭವಾನಿ. ಮಾತುಕತೆ ನಡೆಯುತ್ತೆ. ಇಬ್ಬರ ಕುಟುಂಬದವರು ಒಪ್ಪಿಗೆಯನ್ನ ನೀಡುತ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಎಚ್ ಡಿ ರೇವಣ್ಣ ಮತ್ತು ಭವಾನಿ ಅವರ ವಿವಾಹ ನೆರವೇರುತ್ತೆ. ಅಲ್ಲಿಂದ ಭವಾನಿಯವರ ಜೀವನಕ್ಕೆ ಒಂದು ಹೊಸ ತಿರುವು ಸಿಕ್ತು. ಅವರು ಗೌಡ್ರ ಮನೆಯ ಸೊಸೆಯಾಗ್ತಾರೆ. ಮದುವೆಯಾದ ಹೊಸದರಲ್ಲಿ ಭವಾನಿಯವರು ಎಲ್ಲರಂತೆ ಒಬ್ಬ ಸಾಮಾನ್ಯ ಗೃಹಿಣಿಯಾಗಿದ್ರು. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಸೂರಜ್, ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಪ್ರಜ್ವಲ್ ಹುಟ್ಟಿದ್ರು. ಮಕ್ಕಳ ಲಾಲನೆ ಪಾಲನೆಯಲ್ಲಿ ಅವರು ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ರು. ಆದ್ರೆ ಅವರಿದ್ದ ಮನೆ ಸಾಮಾನ್ಯ ಮನೆಯಾಗಿರ್ಲಿಲ್ಲ, ಅದು ರಾಜಕಾರಣದ ಕೇಂದ್ರ ಬಿಂದುವಾಗಿತ್ತು. ದೇವೇಗೌಡರ ಹೊಳೆ ನರಸೀಪುರದ ಪಡುವಲ ಹೆಪ್ಪೆಯ ಮನೆಗೆ ಪ್ರತಿದಿನ ನೂರಾರು ಜನ ಬಂದು ಹೋಗ್ತಾ ಇದ್ರು. ತಮ್ಮ ಮಾವ ದೇವೇಗೌಡರು ಜನರ ಸಮಸ್ಯೆಗಳನ್ನ ಹೇಗೆ ಆಲಿಸ್ತಾರೆ, ರಾಜಕೀಯ ತಂತ್ರಗಳನ್ನ ಹೇಗೆ ಹೆಣೆ ಹಾಕ್ತಾರೆ ಅನ್ನೋದನ್ನೆಲ್ಲ ಭವಾನಿಯವರು ಹತ್ತಿರದಿಂದ ಗಮನಿಸ್ತಾ ಇದ್ರು.
ಪತಿ ರೇವಣ್ಣ ಕೂಡ ಸಾರ್ವಜನಿಕ ಜೀವನದಲ್ಲಿ ಸಕ್ರಿಯರಾಗಿದ್ರು. ಇದೆಲ್ಲವನ್ನ ನೋಡುತ್ತಾ ಕೇಳುತ್ತಾ ಭವಾನಿ ಅವರೊಳಗೊಬ್ಬ ರಾಜಕಾರಣಿ ಹುಟ್ಟಿಕೊಳ್ತಾ ಇದ್ರು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಎಚ್ ಡಿ ರೇವಣ್ಣ ಅವರು ಹೊಳೆ ನರಸೀಪುರದಿಂದ ಮೊದಲ ಬಾರಿಗೆ ಶಾಸಕರಾಗಿ ಆಯ್ಕೆ ಆಗ್ತಾರೆ. ಆಗ ಪತ್ನಿಯ ಜೊತೆ ಅಂದ್ರೆ ಭವಾನಿ ಅವರು ಕೂಡ ಕ್ಷೇತ್ರದ ಜನರೊಂದಿಗೆ ಬೆರೆಯಲು ಆರಂಭಿಸ್ತಾರೆ. ಅವರ ಕಷ್ಟ ಸುಖಗಳಿಗೆ ಸ್ಪಂದಿಸಲು ಶುರು ಮಾಡ್ತಾರೆ. ಆಗಲೇ ಜನ ಭವಾನಿ ರೇವಣ್ಣ ಅವರನ್ನ ಗುರುತಿಸಲು ಆರಂಭಿಸಿದ್ರು. ಆದ್ರೆ ಭವಾನಿ ಅವರ ಮಹತ್ವಾಕಾಂಕ್ಷೆ ಕೇವಲ ಪತಿಯ ಗೆಲುವಿಗೆ ಸೀಮಿತವಾಗಿರಲಿಲ್ಲ. ತಾವು ಒಬ್ಬ ಶಾಸಕಿಯಾಗಬೇಕು, ಅಧಿಕಾರ ಹಿಡಿಯಬೇಕು ಅನ್ನೋ ಕನಸು ಅವರಲ್ಲಿತ್ತು. ಆ ಕನಸನ್ನ ನನಸು ಮಾಡಿಕೊಳ್ಳಲು ಅವರು ಮಾಡಿದ ಪ್ರಯತ್ನಗಳು ಒಂದೆರಡಲ್ಲ. ಎರಡ್ ಸಾವಿರದ ನಾಲ್ಕರ ವಿಧಾನಸಭಾ ಚುನಾವಣೆಯಲ್ಲಿ ತಮ್ಮ ಹುಟ್ಟೂರಾದ ಕೆಆರ್ ನಗರದಿಂದ ಸ್ಪರ್ಧಿಸಬೇಕು ಅಂತ ಮಾವ ದೇವೇಗೌಡರ ಬಳಿ ಆಸೆಯನ್ನ ವ್ಯಕ್ತಪಡಿಸಿದ್ರು. ಗೌಡ್ರು ಕೂಡ ಮೊದಲು ಒಪ್ಪಿಗೆನ ಸೂಚಿಸಿದ್ರು. ಭವಾನಿ ಅವರು ಹುರುಪಿನಿಂದಲೇ ಕ್ಷೇತ್ರಕ್ಕೆ ಹೋಗಿ ಕಾಲಿಗೆ ಚಕ್ರ ಕಟ್ಟಿಕೊಂಡವರಂತೆ ಓಡಾಡ್ತಾ ಇದ್ರು. ಒಂದು ಹೊಸ ಸಂಚಲನವನ್ನೇ ಸೃಷ್ಟಿ ಮಾಡಿದ್ರು. ಆದ್ರೆ ಕೊನೆ ಕ್ಷಣದಲ್ಲಿ ಏನಾಯ್ತೋ ಏನೋ, ಅವರಿಗೆ ಟಿಕೆಟ್ ಕೈತಪ್ಪಿತ್ತು. ಕುಟುಂಬ ರಾಜಕಾರಣದ ಆರೋಪ ಬರುತ್ತೆ ಅನ್ನೋ ಕಾರಣಕ್ಕೆ ದೇವೇಗೌಡರು ಹಿಂದೆ ಸರಿದಿದ್ರು. ಆದ್ರೆ ಭವಾನಿ ಸುಮ್ಮನಾಗ್ಲಿಲ್ಲ. ಎರಡ್ ಸಾವಿರದ ಎಂಟರಲ್ಲಿ, ಎರಡ್ ಸಾವಿರದ ಹದಿಮೂರರಲ್ಲಿ ಮತ್ತು ಎರಡ್ ಸಾವಿರದ ಹದಿನೆಂಟರಲ್ಲಿ ಹೀಗೆ ಪ್ರತಿ ಚುನಾವಣೆಯಲ್ಲೂ ಟಿಕೆಟ್ಗಾಗಿ ಪ್ರಯತ್ನಿಸುತ್ತಲೇ ಇದ್ರು. ಎರಡ್ ಸಾವಿರದ ಹದಿನೆಂಟರಲ್ಲಂತೂ ಬೇಲೂರು ಕ್ಷೇತ್ರದಿಂದ ಅವರ ಸ್ಪರ್ಧೆ ಫಿಕ್ಸ್ ಆಗೇ ಹೋಯ್ತು ಅಂತ ಹೇಳಲಾಗ್ತಾ ಇತ್ತು. ಆ ಮಟ್ಟಿಗೆ ಆ ಕ್ಷೇತ್ರದಲ್ಲಿ ಕೆಲಸವನ್ನ ಮಾಡಿದ್ರು. ಆದ್ರೆ ಪ್ರತಿ ಬಾರಿಯೂ ಅವರಿಗೆ ನಿರಾಸೆಯೇ ಕಾದಿತ್ತು. ಒಂದು ಕಡೆ ಅನಿತಾ ಕುಮಾರಸ್ವಾಮಿ ಅವರಿಗೆ ಸುಲಭವಾಗಿ ಅವಕಾಶಗಳು ಸಿಗ್ತಾಗಿದ್ರೆ ತನಗೆ ಯಾಕಿಲ್ಲ ಅನ್ನೋ ಅಸಮಾಧಾನ ಅವರಲ್ಲಿತ್ತು. ಕೊನೆಗೆ ಹಾಸನ ಜಿಲ್ಲಾ ಪಂಚಾಯತ್ ಸದಸ್ಯೆಯಾಗಿ ಆಯ್ಕೆಯಾಗಿದ್ದೇ ಅವರ ರಾಜಕೀಯ ಜೀವನದ ದೊಡ್ಡ ಹುದ್ದೆಯಾಯಿತು. ನನ್ನ ಹೆಂಡತಿಗೆ ಶಾಸಕಿಯಾಗುವ ಎಲ್ಲಾ ಅರ್ಹತೆ ಇದೆ, ನಾನೇ ಅವಳಿಗೋಸ್ಕರ ಕ್ಷೇತ್ರ ಬಿಟ್ಟುಕೊಡ್ತೀನಿ, ಒಂದಲ್ಲ ಒಂದು ದಿನ ಅವಳು ಎಂಎಲ್ಎ ಆಗೇ ಆಗ್ತಾಳೆ ಅಂತ ಸ್ವತಃ ರೇವಣ್ಣ ಅವರೇ ಹೇಳಿದ್ರು. ಆದ್ರೆ ಆ ಕನಸು ಮಾತ್ರ ಇವತ್ತಿಗೂ ಕನಸಾಗಿಯೇ ಉಳಿದಿದೆ. ರಾಜಕೀಯ ಅಧಿಕಾರ ಸಿಗದಿದ್ರೂ ಭವಾನಿ ರೇವಣ್ಣ ಅವರ ಪ್ರಭಾವ, ಆಸ್ತಿ ಅಂತಸ್ತು ಮಾತ್ರ ವರ್ಷದಿಂದ ವರ್ಷಕ್ಕೆ ಬೆಳೆಯುತ್ತಲೇ ಹೋಯ್ತು. ನಿಮಗೆ ಗೊತ್ತಾ, ಆಸ್ತಿ ವಿಚಾರದಲ್ಲಿ ಗಂಡ ಎಚ್ ಡಿ ರೇವಣ್ಣ ಅವರಿಗಿಂತ ಭವಾನಿ ಅವರೇ ಶ್ರೀಮಂತೆ. ಹಿಂದಿನ ಚುನಾವಣಾ ಅಫಿಡವಿಟ್ ಪ್ರಕಾರ ಭವಾನಿ ರೇವಣ್ಣ ಅವರ ಬಳಿ ಸುಮಾರು ಮೂವತ್ತೆಂಟು ಕೋಟಿ ರೂಪಾಯಿಗೂ ಅಧಿಕ ಮೌಲ್ಯದ ಆಸ್ತಿಗಿದೆ. ರೇವಣ್ಣ ಅವರ ಬಳಿ ಇರೋದು ಮೂವತ್ಮೂರು ಕೋಟಿ ರೂಪಾಯಿ ಆಸ್ತಿ. ಅಷ್ಟೇ ಅಲ್ಲ, ಭವಾನಿ ಅವರ ಬಳಿ ಸುಮಾರು ಮೂರು ಕೆಜಿ ಬಂಗಾರ, ಇಪ್ಪತ್ತೈದು ಕ್ಯಾರೆಟ್ ವಜ್ರದ ಆಭರಣಗಳು ಮತ್ತು ಬರೋಬ್ಬರಿ ನಲವತ್ತಾರು ಕೆಜಿ ಬೆಳ್ಳಿ ಇದೆ ಅಂತ ಘೋಷಿಸಿಕೊಂಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಅವರ ಆದಾಯವೇ ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ. ಇದೆಲ್ಲ ಬಾಡಿಗೆ ಮತ್ತು ಕೃಷಿಗಿಂದ ಬರುವ ಆದಾಯವಂತೆ. ಇಷ್ಟೆಲ್ಲ ಆಸ್ತಿಗಿದ್ರೂ ತಮ್ಮ ಹೆಸರಲ್ಲಿ ಒಂದು ಸ್ವಂತ ಕಾರು ಕೂಡ ಇಲ್ಲ ಅಂತ ಅವರು ಹೇಳಿಕೊಂಡಿದ್ದಾರೆ. ಒಂದೆಡೆ ಆಸ್ತಿ ಅಂತಸ್ತು, ರಾಜಕೀಯ ಪ್ರಭಾವ ಹೆಚ್ಚಾಗ್ತಾ ಇದ್ರೆ ಇನ್ನೊಂದೆಡೆ ಭವಾನಿ ರೇವಣ್ಣ ಅವರ ಮೇಲೆ ಆರೋಪಗಳು ಕೇಳಿಬರಲು ಶುರುವಾದ್ವು. ದರ್ಪ, ದೌರ್ಜನ್ಯದ ಆರೋಪಗಳು ಅವರನ್ನ ಸುತ್ತಿಕೊಳ್ಳಲು ಆರಂಭಿಸಿದ್ವು. ಒಮ್ಮೆ ಅವರ ಕಾರಿಗೆ ಬೈಕ್ ಡಿಕ್ಕಿ ಹೊಡೆದಾಗ ಆ ಬೈಕ್ ಸವಾರನಿಗೆ ಸಾರ್ವಜನಿಕವಾಗಿಯೇ ಹಿಗ್ಗಾಮುಗ್ಗಾ ಬೈದು ಸುದ್ದಿಯಾಗಿದ್ರು. ಆಗಲೇ ಜನರ ಮುಂದೆ ಅವರ ಇನ್ನೊಂದು ಮುಖ ಅನಾವರಣಗೊಂಡಿತ್ತು ಅಂತ ಹಲವರು ಹೇಳ್ತಾರೆ. ಆದ್ರೆ ಇದೆಲ್ಲವನ್ನ ಮೀರಿಸುವಂತಹ, ಇಡೀ ದೇಶವೇ ಅವರ ಕುಟುಂಬದತ್ತ ತಿರುಗಿ ನೋಡುವಂತಹ ಘಟನೆಯೊಂದು ನಡೆದೇ ಹೋಗುತ್ತೆ. ಅದುವೇ ಪ್ರಜ್ವಲ್ ರೇವಣ್ಣ ಅವರ ಪೆನ್ ಡ್ರೈವ್ ಪ್ರಕರಣ. ಈ ಪ್ರಕರಣದಲ್ಲಿ ಪ್ರಜ್ವಲ್ ಮತ್ತು ಎಚ್ ಡಿ ರೇವಣ್ಣ ಅವರ ಮೇಲೆ ಗಂಭೀರ ಆರೋಪಗಳು ಕೇಳಿಬಂದಾಗ ಭವಾನಿಯವರ ಹೆಸರು ಕೂಡ ಅದರ ಹಿಂದಿನ ಶಕ್ತಿಯಾಗಿ ಕೇಳಿಬಂದಿತ್ತು. ಸಂತ್ರಸ್ತೆಯೊಬ್ಬಳ ಕಿಡ್ನಾಪ್ ಪ್ರಕರಣದಲ್ಲಿ ಭವಾನಿಯವರ ಪಾತ್ರವಿದೆ ಎಂಬ ಆರೋಪದ ಮೇಲೆ ಎಸ್ಐಟಿ ಅವರಿಗೂ ಕೂಡ ನೋಟಿಸನ್ನ ನೀಡಿತ್ತು. ಅವರು ನಿರೀಕ್ಷಣಾ ಜಾಮೀನು ಪಡೆಯುವಂತಾಯಿತು. ಹಾಸನದ ಮಾಜಿ ಶಾಸಕ ಪ್ರೀತಂ ಗೌಡ ಅವರು ಮೊದಲಿನಿಂದಲೂ ರೇವಣ್ಣ ಕುಟುಂಬದ ವಿರುದ್ಧ, ಅದರಲ್ಲೂ ವಿಶೇಷವಾಗಿ ಭವಾನಿಯವರ ವಿರುದ್ಧ ಗಂಭೀರ ಆರೋಪಗಳನ್ನ ಮಾಡ್ತಲೇ ಬಂದಿದ್ರು. ಭವಾನಿ ರೇವಣ್ಣ ಮತ್ತು ಪ್ರಜ್ವಲ್ ತಾಯಿ ಮಗ ಇಬ್ರೂ ಸರಿಯಿಲ್ಲ, ರಾತ್ರಿಯಾದ್ರೆ ಅವರಿಗೆ ಎಣ್ಣೆ ಬೇಕು, ನಶೆಯಲ್ಲಿರ್ತಾರೆ ಎಂಬಂತಹ ವೈಯಕ್ತಿಕ ಆರೋಪಗಳನ್ನೂ ಮಾಡಿದ್ರು. ಇದೆಲ್ಲವೂ ಆಗ ರಾಜಕೀಯದ ಕೆಸರೆರಚಾಟದಂತೆ ಕಂಡಿತ್ತು. ಆದರೆ ಪ್ರಜ್ವಲ್ ಪ್ರಕರಣದ ತನಿಖೆ ಚುರುಕುಗೊಂಡಂತೆ ಒಂದೊಂದೇ ಆಘಾತಕಾರಿ ಸತ್ಯಗಳು ಹೊರಬರಲು ಶುರುವಾದ್ವು. ಪ್ರಜ್ವಲ್ ಅವರ ಮಾಜಿ ಕಾರು ಚಾಲಕ ನನ್ನ ಹೆಸರಲ್ಲಿ ಬೇನಾಮಿ ಆಸ್ತಿ ಮಾಡಿದ್ರು, ಅದನ್ನ ವಾಪಸ್ ಕೊಡಲು ನಿರಾಕರಿಸಿದ್ದಕ್ಕೆ ನನ್ನನ್ನೂ ನನ್ನ ಗರ್ಭಿಣಿ ಪತ್ನಿಯನ್ನ ಮನೆಗೆ ಕರೆಸಿ ದೌರ್ಜನ್ಯವನ್ನ ಎಸಗಿದ್ರು, ಭವಾನಿ ಅವರೇ ನನ್ನ ಪತ್ನಿಯನ್ನ ಕಾಲಿನಿಂದ ಒದ್ದಿದ್ರು ಅಂತ ಗಂಭೀರ ಆರೋಪವನ್ನ ಮಾಡಿದ್ರು. ಈ ಎಲ್ಲ ದುಷ್ಕೃತ್ಯಗಳಿಗೆ ಭವಾನಿಯವರ ಬೆಂಬಲವಿತ್ತು ಅನ್ನೋ ಮಾತುಗಳು ಕೇಳಿಬಂದ್ವು. ಇತ್ತೀಚಿನ ಸುದ್ದಿ, ನ್ಯಾಯಾಲಯವು ಅತ್ಯಾಚಾರ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣ ಅವರನ್ನ ದೋಷಿ ಅಂತ ತೀರ್ಪು ನೀಡಿ ಅವರಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಿದೆ. ಈ ತೀರ್ಪು ಬಂದಾಗ ಇಡೀ ಗೌಡರ ಕುಟುಂಬವೇ ಸ್ತಬ್ಧವಾಗಿತ್ತು. ಮಗನಿಗೆ ಶಿಕ್ಷೆಯಾಗ್ತಾ ಇದ್ದಂತೆ ಭವಾನಿ ರೇವಣ್ಣ ಅವರು ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ, ಮಾನಸಿಕವಾಗಿ ಕುಗ್ಗಿ ಹೋಗಿದ್ದಾರೆ ಅಂತ ವರದಿಗಳು ಹೇಳ್ತಾ ಇವೆ. ಒಂದು ಕಾಲದಲ್ಲಿ ತಮ್ಮ ಮಗನನ್ನ ಸಂಸದನನ್ನಾಗಿ ಮಾಡಿ ತಾವೂ ಶಾಸಕಿಯಾಗಿ ರಾಜಕೀಯದಲ್ಲಿ ಮೆರಿಬೇಕು ಅಂತ ಕನಸು ಕಂಡಿದ್ದ ಭವಾನಿ ರೇವಣ್ಣ ಇಂದು ತಮ್ಮ ಮಗನ ಭವಿಷ್ಯದ ಬಗ್ಗೆ, ತಮ್ಮ ಕುಟುಂಬದ ಮಾನ ಮರ್ಯಾದೆಯ ಬಗ್ಗೆ ಚಿಂತಿಸುವಂತಾಗಿದೆ. ಭವಾನಿ ರೇವಣ್ಣ ಅವರ ರಾಜಕೀಯ ಜೀವನ, ಅವರ ಮೇಲಿನ ಆರೋಪಗಳನ್ನ ನೋಡಿದ್ರೆ ಅವರಲ್ಲಿ ರಾಜಕೀಯವಾಗಿ ಬೆಳೆಯಲು ಬೇಕಾದ ಎಲ್ಲಾ ಚಾಣಾಕ್ಷತನ, ಧೈರ್ಯ ಇತ್ತು. ಆದರೆ ಅಧಿಕಾರದ ದರ್ಪ, ದುರಹಂಕಾರವೇ ಅವರಿಗೆ ಮುಳುವಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಒಂದು ಕಾಲದಲ್ಲಿ ಹಾಸನ ರಾಜಕೀಯದ ಸೂಪರ್ ಪವರ್ ಎಂದೇ ಕರೆಯಲ್ಪಡ್ತಾ ಇದ್ದಂತಹ ಭವಾನಿ ರೇವಣ್ಣ ಇಂದು ತಮ್ಮ ಕುಟುಂಬದ ಅಸ್ತಿತ್ವಕ್ಕಾಗಿ ಹೋರಾಡುವಂತಹ ಪರಿಸ್ಥಿತಿಗೆ ಬಂದಿದ್ದಾರೆ. ಇನ್ನು ಮುಂದೆ ಅವರು ಶಾಸಕಿಯಾಗುವ ಕನಸು ನನಸಾಗುತ್ತಾ ಅಥವಾ ಈ ವಿವಾದಗಳ ಸುಳಿಯಲ್ಲಿ ಅವರ ರಾಜಕೀಯ ಜೀವನವೇ ಅಂತ್ಯವಾಗುತ್ತಾ? ಕಾಲವೇ ಉತ್ತರಿಸಬೇಕು. ಸ್ನೇಹಿತರೆ, ಭವಾನಿ ರೇವಣ್ಣ ಅವರ ಈ ಜೀವನದ ಕಥೆಯ ಬಗ್ಗೆ ನಿಮ್ಗೇನನ್ಸುತ್ತೆ? ದೇವೇಗೌಡರು ಮೊದಲೇ ಅವರಿಗೆ ಟಿಕೆಟ್ ಕೊಡದೇ ಇದ್ದಿದ್ದು ಒಳ್ಳೇದಾಯ್ತಾ? ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.